ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Giriyanshi vlogs. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಲಕ್ಷ್ಮೀ ದೇವಿಯ ಜನನ ಹಾಗೂ ವರಮಹಾಲಕ್ಷ್ಮೀ ದೇವಿಯ ಕಥೆಯನ್ನು ತಿಳಿದುಕೊಳ್ಳೋಣ. ಪುರಾಣಗಳ ಪ್ರಕಾರ ಶಕ್ತಿ ದೇವತೆ ದುರ್ವಾಸ ಮುನಿಗಳಿಗೆ ಹೂವಿನ ಹಾರವೊಂದನ್ನು ಕೊಡುತ್ತಾಳೆ. ಅದನ್ನು ಹೊತ್ತುಕೊಂಡು ದೇವಲೋಕದ ಕಡೆ ಹೊರಟಿರುವಾಗ ಎದುರಿಗೆ ಇಂದ್ರದೇವ ಐರಾವತದ ಮೇಲೆ ಕುಳಿತು ಬರುತ್ತಾರೆ. ಆಗ ದುರ್ವಾಸ ಮುನಿಗಳು ಆ ಹಾರವನ್ನು ಇಂದ್ರನ ಕೊರಳಿಗೆ ಹಾಕಲು ಹೋಗುತ್ತಾರೆ. ಇಂದ್ರ ಅಹಂಕಾರದಿಂದ ಹಾರವನ್ನು ಕೈಯಿಂದ ಸ್ವೀಕರಿಸಿ ಐರಾವತನ ದಂತಕ್ಕೆ ನೇತು ಹಾಕಿದ. ಆಗ ಅದರ ಸುಗಂಧಕ್ಕೆ ಕಿರಿಕಿರಿಯಾದ ಐರಾವತ ಹೂವಿನ ಹಾರವನ್ನು ತೆಗೆದು ಕೆಳಕ್ಕೆ ಹಾಕಿ ಕಾಲಿನಿಂದ ತುಳಿದು ಹೂವಿನ ಹಾರವನ್ನು ಹಾಳು ಮಾಡುತ್ತಾನೆ. ದುರ್ವಾಸ ಮುನಿಗಳು ಮೊದಲೇ ಕೋಪಿಷ್ಠರು. ಈ ಅವಮಾನವನ್ನು ಸಹಿಸಲು ಸಾಧ್ಯವಾಗದ ದುರ್ವಾಸರು ದೇವೇಂದ್ರನಿಗೆ ಶಾಪವಿತ್ತರು. ಸಂಪತ್ತಿನ ತಾಣವಾದ ಸ್ವರ್ಗಕ್ಕೆ ಅಧಿಪತಿಯಾಗಿರುವುದರಿಂದಲೇ ನಿನಗೆ ಇಷ್ಟೊಂದು ಅಹಂಕಾರ. ಅಂತಹ ಸಿರಿ ಸಂಪತ್ತು ಐಶ್ವರ್ಯ ಎಲ್ಲವೂ ನಿನ್ನಿಂದ ದೂರವಾಗಲಿ ಎಂದು ಶಾಪವಿತ್ತರು. ದುರ್ವಾಸರ ಶಾಪದಿಂದ ಇಂದ್ರಲೋಕವು ಮೃತ್ಯುಲೋಕವಾಗತೊಡಗುತ್ತದೆ. ಇದರಿಂದ ಕಂಗಾಲಾದ ದೇವಾನು ದೇವತೆಗಳು ಬ್ರಹ್ಮದೇವನ ಮೊರೆ ಹೋಗುತ್ತಾರೆ. ಆಗ ಬ್ರಹ್ಮದೇವನು ವಿಷ್ಣುದೇವನ ಮೊರೆ ಹೋಗುತ್ತಾರೆ. ಆಗ ವಿಷ್ಣುವು ದುರ್ವಾಸ ಮುನಿಗಳ ಶಾಪಕ್ಕೆ ತಿರುವಿಲ್ಲ, ಹಾಗೆಯೇ ಅವರ ಶಾಪವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಹಾಗೆಯೇ ಲಕ್ಷ್ಮಿ ಇಲ್ಲದೆ ಸ್ವರ್ಗವು ಇನ್ನು ಹೆಚ್ಚು ಕಾಲ ಉಳಿಯುವುದಿಲ್ಲ. ಇದಕ್ಕೆ ಇರುವುದು ಒಂದೇ ಮಾರ್ಗ, ಅದು ಕ್ಷೀರಸಾಗರ ಮಂಥನ. ಅಲ್ಲಿ ಲಕ್ಷ್ಮೀ ದೇವತೆ ಹುಟ್ಟುತ್ತಾರೆ ಎನ್ನುವರು. ಹಾಗೆಯೇ ಕ್ಷೀರಸಾಗರದಲ್ಲಿ ಸಮುದ್ರ ಮಂಥನದ ಸಮಯದಲ್ಲಿ ಹುಟ್ಟಿ ಬಂದವಳೇ ಮಹಾಲಕ್ಷ್ಮಿ, ಸಂಪತ್ತಿನ ಒಡತಿ. ಮಹಾಲಕ್ಷ್ಮಿಗೆ ವಿಷ್ಣುವಿನ ಮೇಲೆ ಪ್ರೀತಿಯಾಗಿ ವಿಷ್ಣುವನ್ನು ಮದುವೆಯಾಗಿ ಸ್ವರ್ಗದಲ್ಲಿ ನೆಲೆಯೂರುತ್ತಾಳೆ. ವರಮಹಾಲಕ್ಷ್ಮಿ ವ್ರತದ ಕಥೆ. ದಿವ್ಯ ರಮಣೀಯ ಪವಿತ್ರವೂ ಆದ ಕೈಲಾಸ ಶಿಖರದಲ್ಲಿ ಪಾರ್ವತಿಯೊಡನೆ ಆಸೀನನಾದ ಮಹಾದೇವನನ್ನು ನಾರದ, ಪರಾಶರ, ಅಗಸ್ತ್ಯ, ವಾಲ್ಮೀಕಿಗಳೇ ಮೊದಲಾದ ಮಹಾನ್ ತಪಸ್ವಿಗಳು ದರ್ಶನ ಮಾಡಿ ಧನ್ಯನಾದರು ಎಂದುಕೊಂಡರು. ಮಂದಾರ, ಪಾರಿಜಾತ, ಚಂಪಕ ಮೊದಲಾದ ಸುಗಂಧಭರಿತ ಪುಷ್ಪಗಳನ್ನು ನೀಡುವ ಎತ್ತರವಾದ ವೃಕ್ಷಗಳಿಂದಲೂ ಕುಬೇರ, ವರುಣಾದಿ ಅಷ್ಟ ದಿಕ್ಪಾಲಕರಿಂದ ರಕ್ಷಿಸಲ್ಪಟ್ಟ ದಿವ್ಯ ಕ್ಷೇತ್ರವಾಗಿರುವ ಇಂತಹ ಕೈಲಾಸದಲ್ಲಿ ಪಾರ್ವತೀ ದೇವಿಯು ತನ್ನ ಪತಿಯಾದ ಮಹಾದೇವನನ್ನು ಪ್ರಶ್ನಿಸಿದರು. ಹೇ ಸ್ವಾಮಿ, ಸಕಲ ಲೋಕಗಳಲ್ಲೂ ಹಿತಚಿಂತಕರೂ ರಕ್ಷಕನೂ ಆಗಿರುವ ನೀವು ನನಗೆ ರಹಸ್ಯವೂ ಮಂಗಳಕರವೂ ಆದ ವ್ರತವೊಂದನ್ನು ತಿಳಿಸಿ ಎಂದಳು. ಆಗ ಶಿವನು ವ್ರತಗಳಲ್ಲೆಲ್ಲ ಶ್ರೇಷ್ಠವಾದ ವ್ರತವೊಂದಿದೆ, ಸಕಲ ಸಿರಿ ಸಂಪತ್ತು ಸೌಭಾಗ್ಯವನ್ನು ಶೀಘ್ರದಲ್ಲಿಯೇ ದಯಪಾಲಿಸುವ ವ್ರತ ವರಮಹಾಲಕ್ಷ್ಮಿ ವ್ರತ. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಕೊನೆಯ ಶುಕ್ರವಾರದಂದು ಅಥವಾ ಎರಡನೇ ಶುಕ್ರವಾರದಂದು ಈ ವ್ರತವನ್ನು ಆಚರಿಸಬೇಕು. ಇದರ ನಿಷ್ಠಾಪೂರ್ವಕ ಆಚರಣೆಯಿಂದ ನಿಶ್ಚಲ ಫಲ ಪ್ರಾಪ್ತಿಯಾಗುವುದು ಎಂದನು. ಪಾರ್ವತಿಯು, ಸ್ವಾಮಿ, ಈ ವ್ರತವನ್ನು ಮಾಡುವ ವಿಧಾನಗಳನ್ನು ಹೇಳಿ ಎಂದು ಕೇಳಿದಾಗ ಶಿವನು ದೃಷ್ಟಾಂತದ ಮೂಲಕ ಈ ಕಥೆಯನ್ನು ವಿವರಿಸುತ್ತಾರೆ. ಸಂಪದ್ಭರಿತವೂ ಸಮೃದ್ಧವೂ ಆದ ಕುಂಡಿನ ಎಂಬ ಪಟ್ಟಣದಲ್ಲಿ ಚಾರುಮತಿ ಎಂಬ ಬ್ರಾಹ್ಮಣ ಸ್ತ್ರೀ ಒಬ್ಬಳು ಪತಿವ್ರತೆಯು ಸಕಲ ಶಾಸ್ತ್ರಜ್ಞಳಾಗಿದ್ದಳು. ಮಧುರ ಭಾಷಿಣಿಯು ಹಿರಿಯರಲ್ಲಿ ಗೌರವ ಉಳ್ಳವಳು ಆದ ಆಕೆ ನಿರ್ಮಲ ಮನಸ್ಸಿನವಳಾಗಿದ್ದಳು. ಒಂದು ದಿನ ಆಕೆಗೆ ದಿವ್ಯ ಸ್ವಪ್ನವೊಂದು ಬೀಳುತ್ತದೆ. ಅಲ್ಲಿ ಲಕ್ಷ್ಮೀದೇವಿಯು ದರ್ಶನವನ್ನು ನೀಡುತ್ತಾಳೆ ಮತ್ತು ಹೇಳುತ್ತಾಳೆ, ಹೇ ಪತಿವ್ರತೆಯೇ, ನಿನ್ನನ್ನು ಹರಸಲು ನಾನು ಬಂದಿರುವೆ. ನಿನ್ನ ಸದಾಚಾರಕ್ಕೆ ನಾನು ಮೆಚ್ಚಿರುವೆ. ಶ್ರಾವಣ ಮಾಸದಲ್ಲಿ ಹುಣ್ಣಿಮೆಗೂ ಮೊದಲು ಬರುವ ಶುಕ್ರವಾರದಂದು ನನ್ನನ್ನು ವಿಶೇಷವಾಗಿ ಪೂಜಿಸು. ನಿನ್ನ ಇಷ್ಟಾರ್ಥಗಳು ನಿಶ್ಚಯವಾಗಿ ನೆರವೇರುವುದು ಎಂದಳು. ಚಾರುಮತಿಯು, ಜಗನ್ಮಾತೆಯ ಪುಣ್ಯಸ್ವರೂಪಳಾದ ನೀನು ಭಕ್ತರಿಗೆ ಒಳ್ಳೆಯದನ್ನು ಮಾಡುತ್ತಿರುವೆ. ವಿಷ್ಣುವಿನ ವಕ್ಷಸ್ಥಾನದಲ್ಲಿ ಸದಾ ವಾಸಿಸುವ ನೀನು ಮೂರು ಲೋಕಗಳಲ್ಲಿಯೂ ಪೂಜಿಸಲ್ಪಡುವಾತೆ. ನಿನ್ನ ಕರುಣಾ ಕಟಾಕ್ಷಕ್ಕೆ ಪಾತ್ರಳಾಗಿರುವವರೇ ಧನ್ಯರು, ಅವರೇ ಮಾನ್ಯರು. ನನ್ನ ಪೂರ್ವಜನ್ಮದ ಪುಣ್ಯದಿಂದ ನಿನ್ನ ದರ್ಶನ ಪಡೆದೆ ಎಂದು ಭಕ್ತಿಯಿಂದ ಸ್ತೋತ್ರ ಮಾಡಿದಳು. ವರಮಹಾಲಕ್ಷ್ಮಿಯು ಆಕೆಗೆ ಮಂಗಳಕರ ವರಗಳನ್ನು ಕೊಟ್ಟು ಅಂತರ್ಧಾನಳಾದಳು. ಸ್ವಪ್ನದಿಂದ ಎಚ್ಚೆತ್ತ ಚಾರುಮತಿಯು ಆನಂದ ಪೂರಿತಳಾದಳು. ಮತ್ತೆ ನಿದ್ರಿಸದೆ ಸೂರ್ಯೋದಯಕ್ಕೆ ಮುನ್ನವೇ ಮಡಿಯುಟ್ಟು ತನ್ನ ಸ್ವಪ್ನವನ್ನು ಮನೆಯವರೊಡನೆ ಹೇಳಿದಳು. ಆಗ ಮನೆಯವರೆಲ್ಲರೂ, ಚಾರುಮತಿ, ನಿನ್ನ ಸ್ವಪ್ನ ಶುಭವಾದದ್ದು. ಆ ಶುಭ ದಿನದಂದು ನಾವೆಲ್ಲರೂ ಭಕ್ತಿಯಿಂದ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸೋಣ ಎಂದರು. ಶ್ರಾವಣ ಶುದ್ಧ ಶುಕ್ರವಾರಕ್ಕಾಗಿ ಎಲ್ಲರೂ ಕಾದು ಕುಳಿತರು. ಅಂತೂ ಆ ಶುಭ ದಿನ ಬಂದೇ ಬಿಟ್ಟಿತು. ಆಗ ಸ್ತ್ರೀಯರೆಲ್ಲರೂ ಶುಭ್ರ ಸ್ನಾನರಾಗಿ ಅತಿ ಉತ್ಸಾಹದಿಂದ ನಿರ್ಮಲ ಮನಸ್ಸುಳ್ಳವರಾಗಿ ಸೌಭಾಗ್ಯದಾಯಕವಾದ ವರಮಹಾಲಕ್ಷ್ಮಿ ವ್ರತವನ್ನು ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾರಂಭಿಸಿದರು. ಪೂರ್ಣ ಕಳಶದಲ್ಲಿ ಆಲದ ಬಳ್ಳಿ, ಹೊಸ ಅಕ್ಕಿಯನ್ನು ತುಂಬಿ ವರಮಹಾಲಕ್ಷ್ಮಿಯನ್ನು ಆಹ್ವಾನಿಸಿ ಶ್ರದ್ಧಾ ಭಕ್ತಿಯಿಂದ ಪದ್ಮಾಸನೆ ಪದ್ಮಕರೆ ಸರ್ವಲೋಕಕ್ಕೆ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸರ್ವತೋಭವ ಸರ್ವದಾ ಎಂದು ಪ್ರಾರ್ಥಿಸಿದರು, ಪೂಜಿಸಿದರು. ಧ್ಯಾನ ಭಜನೆಗಳ ನಂತರ ಒಂಬತ್ತು ಗ್ರಂಥಗಳಿರುವ ಪವಿತ್ರ ದಾರವನ್ನು ಪೂಜಿಸಿದರು. ತುಪ್ಪದಿಂದ ಮಾಡಿದ ಭಕ್ಷ್ಯಗಳನ್ನು ದೇವಿಗೆ ನಿವೇದಿಸಿ ಮಹಾನಿರಂಜಲ ಆರತಿಗಳನ್ನು ಮಾಡಿದರು. ಒಂಬತ್ತು ದಾರವನ್ನು ತಮ್ಮ ಬಲಗೈಗೆ ಭಕ್ತಿ ಶ್ರದ್ಧೆಗಳಿಂದ ಕಟ್ಟಿಕೊಂಡರು ಹಾಗೂ ಬಾಗಿಣವನ್ನು ವಿತರಿಸಿದರು.
ಈ ವ್ರತದಿಂದ ಸಂಪೂರ್ಣ ಪುನೀತಳಾದ ಅಷ್ಟಲಕ್ಷ್ಮೀ ದೇವಿಯು ಚಾರುಮತಿ ಹಾಗೂ ಉಳಿದ ಸ್ತ್ರೀಯರಿಗೆ ಅಷ್ಟೈಶ್ವರ್ಯವನ್ನು ಕರುಣಿಸಿದಳು. ವರಮಹಾಲಕ್ಷ್ಮಿಯಾಗಿ ವರಗಳನ್ನು ನೀಡಿದಳು. ಅಂದಿನಿಂದ ಈ ವ್ರತವು ವರಮಹಾಲಕ್ಷ್ಮಿ ವ್ರತವೆಂದು ಪ್ರಖ್ಯಾತಿಯಾಯಿತು. ಇದು ವ್ರತಗಳಲ್ಲೇ ಫಲಪ್ರದಾಯಕವಾದ ಉತ್ತಮವಾದ ವ್ರತವಾಗಿದೆ.